ಕೊಡಗು ಜಿಲ್ಲೆಯಲ್ಲಿ ಮತ್ತೆ ಪ್ರವಾಹದ ಭೀತಿ ಎದುರಾಗಿದೆ. ಉಕ್ಕಿ ಹರಿತಾ ಇದೆ ಕಾವೇರಿ ನದಿ. ನದಿ ಪಾತ್ರದ ಗ್ರಾಮಗಳಲ್ಲಿ ಪ್ರವಾಹ ಉಂಟಾಗ್ತಾ ಇದೆ. ಮಳೆ ಸುರಿದಂತ ಸಂದರ್ಭದಲ್ಲಿ ಮೊದಲನೇದಾಗಿ ಅಫೆಕ್ಟ್ ಆಗುವಂತದ್ದು ನದಿ ಪಾತ್ರದ ಗ್ರಾಮಗಳಿಗೆ, ಆ ಅಕ್ಕಪಕ್ಕದಲ್ಲಿ ಇರುವಂತ ಗ್ರಾಮಗಳಿಗೆ. ಯಾಕೆಂದ್ರೆ ಯಥೇಚ್ಛವಾಗಿ ಧಾರಾಕಾರವಾಗಿ ಮಳೆ ಸುರಿದಂತ ಸಂದರ್ಭದಲ್ಲಿ ನದಿಗಳು ಉಕ್ಕಿ ಹರಿತಾವೆ, ಆ ಭಾಗದಲ್ಲಿ ಬರುವಂತ ಗ್ರಾಮಗಳ ಮೇಲೆಲ್ಲ ಹರ್ಕೊಂಡು ಹೋಗ್ಬಿಡುತ್ತೆ. ಸೊ ಹೀಗಾಗಿ ಆ ಭೀತಿ ಎದುರಾಗಿದೆ. ಕರಡಿಗೋಡು ಗ್ರಾಮ ಮುಳುಗಡೆ ಆಗಿದೆ. ಸೋಮವಾರಪೇಟೆ ತಾಲೂಕಿನ ಕರಡಿಗೋಡು ಗ್ರಾಮ ಇದು. ತೆಪ್ಪಗಳ ಮೂಲಕ ಈಗ ಜನರನ್ನ ಶಿಫ್ಟ್ ಮಾಡುವಂತ ಕೆಲಸ ಆಗ್ತಾ ಇದೆ. ಮನೆ ಮುಳುಗಡೆ ಆಗಿರುವಂತದ್ದು ಹನ್ನೆರಡು ಕುಟುಂಬಗಳು ಸ್ಥಳಾಂತರವನ್ನ ಮಾಡಲಾಗಿದೆ. ಸ್ಪೆಷಲಿ ಕೊಡಗಿನಲ್ಲಿ ಎರಡು ಮೂರು ವರ್ಷಗಳಿಂದ ಇದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇರುವಂತಹ ಹಿನ್ನೆಲೆ, ಅದರಲ್ಲೂ ಮಳೆಗಾಲ ಶುರುವಾಯ್ ಆಗ್ತಿದ್ದ ಹಾಗೆ ಈ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತೆ ಅನ್ನುವ ಮುನ್ನೆಚ್ಚರಿಕೆಯಿಂದ ಅಲ್ಲಿನ ಜಿಲ್ಲಾಡಳಿತ ಸಕಲ ರೀತಿಯಲ್ಲೂ ಸಿದ್ಧವಾಗಿತ್ತು. ಸೊ ಹೀಗಾಗಿನೇ ಈ ರೀತಿಯಾಗಿ ಮಳೆ ಶುರುವಾಗ್ತಿದ್ದ ಹಾಗೆ ಆ ನದಿ ಪಾತ್ರದ ಜನರು ಸ್ಪೆಷಲಿ ಯಾರೆಲ್ಲ ಈ ಒಂದು ತೊಂದರೆಗೆ ಒಳಗಾಗ್ತಾರೆ ಅವರನ್ನ ಬೇಗ ಬೇಗ ಶಿಫ್ಟ್ ಮಾಡುವಂತ ಕೆಲಸವನ್ನ ಈಗ ಆಲ್ರೆಡಿ ಶುರು ಮಾಡಲಾಗಿದೆ. ಯಾಕಂದ್ರೆ ಅಲ್ಲಿ ರಸ್ತೆ ಸಂಪರ್ಕವೆಲ್ಲವೂ ಕೂಡ ಬಂದ್ ಆಗ್ತಾ ಇದೆ ಈ ಮಳೆಯಿಂದಾಗಿ, ಮಳೆ ಸೃಷ್ಟಿ ಮಾಡ್ತಾ ಇರುವಂತ ಅವಾಂತರದಿಂದಾಗಿ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರವಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ರವಿ, ಮತ್ತೆ ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಇದ್ದಂತ ದೃಶ್ಯಾವಳಿಗಳ ರೀತಿನೇ ಕಾಣಿಸ್ತಾ ಇದೆ. ಅದನ್ನ ಗಮನಿಸ್ತಾ ಇದ್ರೆ ಯಾವ ರೀತಿಯಾಗಿ ಜಿಲ್ಲಾಡಳಿತ ಈಗ ಆ ಸಮಸ್ಯೆಗೆ ಪರಿಹಾರ ಹುಡುಕುವಂತ ನಿಟ್ಟಿನಲ್ಲಿ ಅವರಿಗೆ ಸ್ಪಂದಿಸ್ತಾ ಇದೆ ಅಂತ.
ಆ ಪೃಥ್ವಿರಾಜ್, ಏನ್ ಕಳೆದ ಮೂರು ವರ್ಷಗಳಿಂದ ಆಗ್ತಿರುವಂತಹ ಅವಾಂತರ ಏನಿದೆ, ಕಳೆದ ಎರಡು ವರ್ಷದ ಅನುಭವದ ಆಧಾರದಲ್ಲಿ ಈ ವರ್ಷ ಜಿಲ್ಲಾಡಳಿತ ಮೊದಲನೇ ಸಂಪೂರ್ಣವಾಗಿ ಎಚ್ಚೆತ್ತುಕೊಂಡಿತ್ತು. ಏನು ಮಳೆಗಾಲ ಆರಂಭ ಆಯ್ತು ಜೂನ್ ಆರಂಭದಲ್ಲಿ, ಆಗ್ಲೇನೆ ಆ ಎಲ್ಲೆಲ್ಲ ಎಲ್ಲೆಲ್ಲ ಈ ರೀತಿಯ ಪ್ರವಾಹ ಸೃಷ್ಟಿಯಾಗುತ್ತೆ ಅಥವಾ ಭೂಕುಸಿತಗಳಾಗುತ್ತೆ ಅಂತಹ ಪ್ರದೇಶಗಳ ಆ ನಿವಾಸಿಗಳಿಗೆ ಜಿಲ್ಲಾಡಳಿತ ನೋಟಿಸ್ ಅನ್ನ ಜಾರಿ ಮಾಡಿತ್ತು. ಇಲ್ಲಿಂದ ಎಲ್ಲರೂ ಕೂಡ ಸ್ಥಳಾಂತರ ಆಗ್ಬೇಕು, ಈ ವರ್ಷನೂ ಕೂಡ ಈ ರೀತಿಯ ಅವಾಂತರಗಳಾದಂತಹ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ರಕ್ಷಣೆ ಮಾಡುವಂತದ್ದು ಕಷ್ಟ ಆಗ್ಬೋದು ಅನ್ನೋ ಹಿನ್ನೆಲೆಯಲ್ಲಿ ಆರಂಭದಲ್ಲೇ ಒಂದು ಸೂಚನಾ ಪತ್ರವನ್ನ ಕೊಟ್ಟಿತ್ತು. ಹಾಗಾಗಿ ಸಾಕಷ್ಟು ಜನರು ಏನೀಗ ಇತ್ತೀಚೆಗೆ ಕಳೆದ ನಾಲ್ಕೈದು ದಿನಗಳಿಂದ ಮಳೆ ತೀವ್ರವಾಗಿ ಜಾಸ್ತಿ ಆಯ್ತು. ಆ ಸಂದರ್ಭದಲ್ಲಿ ಜನರೆಲ್ಲರೂ ಕೂಡ ತಾವಾಗಿನೇ ಅಲ್ಲಿಂದ ಶಿಫ್ಟ್ ಆಗಿದ್ದಂಥದ್ದು. ಇನ್ನೊಂದಷ್ಟು ಜನರು ಮಾತ್ರನೇ ಆ ತಮ್ಮ ಮನೆಗಳಲ್ಲಿ ಆ ಸ್ಥಳಗಳಲ್ಲಿ ಉಳಿದಿದಂಥದ್ದು. ಅವರು ಕೂಡ ಯಾವಾಗ ನೀರು ನದಿಯಲ್ಲಿ ಜಾಸ್ತಿ ಆಗ್ತಾ ಹೋಯ್ತೋ ಆ ತಕ್ಷಣನೇ ಎಲ್ಲರೂ ಕೂಡ ಅಲ್ಲಿಂದ ಶಿಫ್ಟ್ ಅನ್ನ ಮಾಡಿರುವಂತಹ ಕೆಲಸವನ್ನ ಆಗಿರತ್ತು. ಹೀಗಾಗಿ ಎಲ್ಲರನ್ನ ಸಂಪೂರ್ಣವಾಗಿ ಈಗ ರಕ್ಷಣೆ ಮಾಡಿರುವಂತದ್ದು. ಆದ್ರೆ ಆ ಏನೀಗ ಸಾಕಷ್ಟು ರಸ್ತೆಗಳಲ್ಲೆಲ್ಲವೂ ಕೂಡ ನೀರು ನುಗ್ತಾ ಇದೆ, ಮನೆಗಳಿಗೆ ನೀರು ನುಗ್ತಾ ಇದೆ.
ಹಾಗೇ ಸಂಪರ್ಕದಲ್ಲಿ ರವಿ, ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ. ಕೊಡಗು ಜಿಲ್ಲೆಯಾದ್ಯಂತ ಭಾರಿ ಮಳೆ ಆಗ್ತಾ ಇದೆ. ಮಡಿಕೇರಿ ಸಮೀಪದ ಅಬ್ಬಿಯಾಲ ಬಳಿ ಭೂಕುಸಿತ ಆಗಿದೆ. ಸುಮಾರು ಐವತ್ತು ಅಡಿ ಆಳಕ್ಕೆ ಭೂಕುಸಿತ ಆಗಿರುವಂತದ್ದು. ಐವತ್ತು ಅಡಿ ಅಂದ್ರೆ ಲೆಕ್ಕ ಹಾಕಿ ಇನ್ನೆಷ್ಟು ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಮಳೆ ಸುರಿತಾ ಇರ್ಬೋದು ಅನ್ನೋದು ಗೊತ್ತಾಗುತ್ತೆ ನಿಮ್ಗೆ. ಇನ್ನು ಭಾಗಮಂಡಲದ ತ್ರಿವೇಣಿ ಸಂಗಮ ಕೂಡ ಭರ್ತಿಯಾಗಿದೆ. ಮಡಿಕೇರಿ ನಫೋಕ್ಲೋ ಭಾಗಮಂಡಲ ರಸ್ತೆ, ಮಡಿಕೇರಿ ಸಿದ್ದಾಪುರ ರಸ್ತೆ ಸಂಪರ್ಕ ಕೂಡ ಬಂದಾಗಿದೆ. ಮಳೆಗೆ ನಫೋಕ್ಲೋ ಸರ್ಕಾರಿ ಶಾಲಾ ಕಟ್ಟಡ ಕೂಡ ಕುಸಿತ ಆಗಿರುವಂತದ್ದು. ಹಲವೆಡೆ ಮತ್ತೆ ಗುಡ್ಡ ಕುಸಿತದ ಭೀತಿ ಎದುರಾಗಿದೆ. ಜಿಲ್ಲಾಡಳಿತದಿಂದ ಹೈ ಅಲರ್ಟ್ ಅನ್ನ ಈಗ ಆಲ್ರೆಡಿ ಘೋಷಣೆ ಮಾಡಲಾಗಿರುವಂತದ್ದು. ಅಲ್ಲಿದ್ದಂತ ಜನರನ್ನ ಸ್ಥಳಾಂತರ ಮಾಡುವಂತ ಕೆಲಸಗಳು ಕೂಡ ಭರದಿಂದ ಸಾಗ್ತದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ, ನಮ್ಮ ಪ್ರತಿನಿಧಿ ಇದ್ದಾರೆ.
ಕೊಡೆ.
ಕೊಡಗಿನಲ್ಲಿ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಎಲ್ಲೆಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಎಫೆಕ್ಟ್ ಆಗುವಂತಹ ಒಂದು ಸಾಧ್ಯತೆ ಇದೆ, ಆ ಒಂದು ಭಾಗಕ್ಕೆ ಅಲ್ಲಿನ ಜಿಲ್ಲಾಧಿಕಾರಿಗಳು ಕೂಡ ಹೋಗಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇವರೇ ಡಿ ಸಿ ಅವರು ಹೋಗಿ ಈಗ ಆಲ್ರೆಡಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಎನ್ ಡಿ ಆರ್ ಎಫ್ ತಂಡಗಳು ಕೂಡ ಇದ್ದಾವೆ. ಇನ್ನು ಒಂದ್ ಕಡೆ ಭೂಕುಸಿತ ಉಂಟಾಗ್ತಾ ಇರುವಂತದ್ದು, ಇದು ಮೋಸ್ಟ್ ಡೇಂಜರಸ್. ಯಾಕೆಂದ್ರೆ ಈ ಮಳೆ ಸುರಿದಂತ ಸಂದರ್ಭದಲ್ಲಿ ನೀರಿದ್ದಾಗ ಓಕೆ, ಆದ್ರೆ ಭೂಕುಸಿತ ಉಂಟಾಗುವಂಥದ್ದು, ಗುಡ್ಡ ಕುಸಿತ ಉಂಟಾಗುವಂಥದ್ದು, ಕಟ್ಟಡಗಳು ಕುಸಿಯುವಂಥದ್ದು, ಮನೆಗಳು ಕುಸಿಯುವಂಥದ್ದು ಇದಿದೆಯಲ್ಲ, ಇದು ಮೋಸ್ಟ್ ಡೇಂಜರಸ್. ಅದರಲ್ಲಿ ಸ್ಪೆಷಲಿ ಕೊಡಗಿನಲ್ಲಿ. ಸೊ ಹೀಗಾಗಿ ಆ ಸಾಕಷ್ಟು ಕಡೆ ಗುಡ್ಡಗಾಡುಗಳಲ್ಲಿ ಇದ್ದಂತ ಜನರನ್ನ ಸ್ಥಳಾಂತರ ಮಾಡುವಂತ ಕೆಲಸ ಆಗ್ತಾ ಇದೆ ಈಗ ಆಲ್ರೆಡಿ.
ಒಂದು ನಿಮಿಷ ಬರೀ ಆಯ್ತಾ, ಆಪ್ನದೆ ಆಪ್ನೆ.
ಕೊಡಗು ಜಿಲ್ಲೆಯಲ್ಲಿ ಮುಂದುವರೆದಿದೆ ಮಳೆ ಅಬ್ಬರ. ಕಾವೇರಿ ನದಿ ಉಕ್ಕಿ ಹರಿತಾ ಇದೆ. ಹೊಲ ಗದ್ದೆಗಳಿಗೆಲ್ಲ ನುಗ್ತಾ ಇರುವಂತದ್ದು ಪ್ರವಾಹದ ನೀರು. ಬೆಟ್ಟಗೇರಿ ಮೂರ್ನಾಡು ಸಂಪರ್ಕ ಕಡಿತಗೊಂಡಿದೆ. ಹಾಗೆ ಜನಜೀವನ ಅಸ್ತವ್ಯಸ್ತವಾಗ್ತಾ ಇದೆ ಆ ಒಂದು ಭಾಗದಲ್ಲಿ. ಆ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ನದಿ ಪಾತ್ರದ ಜನರಿಗೆ ಸಂಕಷ್ಟ ಶುರುವಾಗಿದೆ.
ಅದೇ ಒಂದೇ ಫೋಟೋ ಚಂದ.
ನಮ್ಮ ಜಿಲ್ಲೆಯಲ್ಲಿ ಎರಡು ದಿನದಿಂದ ಮಳೆ ಪರಿಸ್ಥಿತಿ ಜಾಸ್ತಿ ಆಗಿದ್ದು, ಇವತ್ತು ಮತ್ತು ನಾಳೆ ಬೆಳಿಗ್ಗೆವರೆಗೆ ರೆಡ್ ಅಲರ್ಟ್ ಕೂಡ ಘೋಷಣೆ ಆಗಿದ್ದು. ಸೊ ಈಗ ಇರುವ ಮಾಹಿತಿ ಪ್ರಕಾರ ಏಳನೇ ತಾರೀಕು ವರೆಗೆ ಇದೇ ತರ ಹೈ ಇಂಟೆನ್ಸಿಟಿ ಮಳೆ ಕಂಟಿನ್ಯೂ ಆಗುತ್ತದೆ ಅಂತ ಕಂಡು ಬಂದಿದ್ದು. ಸೊ ಅದು ಕೂಡ ಅಲರ್ಟ್ ಇದೆ. ಸೊ ಎಲ್ಲೂ ದೊಡ್ಡ ಮಟ್ಟದಲ್ಲಿ ಸಮಸ್ಯೆಗಳಾಗಿಲ್ಲ. ಕೆಲವು ಲೋಯರ್ ಲೈಯಿಂಗ್ ಏರಿಯಾಸ್ ಅಲ್ಲಿ ಎಲ್ಲ ನೀರದು ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಸೊ ಇಮಿಡಿಯೇಟ್ ಆಗಿ ನಮ್ಮ ಫೀಲ್ಡ್ ಲೆವೆಲ್ ಆಫೀಸರ್ಸ್ ಮತ್ತು ಗ್ರಾಮ ಪಂಚಾಯತ್, ಟೌನ್ ಪಂಚಾಯತ್ ಎಲ್ಲ ಎಲ್ಲ ಸಾರ್ವಜನಿಕರಿಗೆ ಕೂಡ ಅಲರ್ಟ್ ಮಾಡಿದ್ದು. ಈಗ ವರೆಗೆ ಯಾವುದು ಇವ್ಯಾಕ್ಯುಯೇಷನ್ ಏನು ಸ್ಟಾರ್ಟ್ ಮಾಡಿಲ್ಲ, ಬಟ್ ಅಲರ್ಟ್ ಅಲ್ಲಿ ಇರ್ತಾರೆ ಎಲ್ಲರೂ. ಮತ್ತೆ ಕೆಲವು ಕಡೆ ಮರಗಳು ಬಿದ್ದು ರೋಡು ಇದಾಗಿದ್ದು ಮತ್ತು ಆ ತರ ಸಣ್ಣ ಪುಟ್ಟ ಸ್ಲೈಡ್ಸ್ ಆಗಿದ್ದು, ಅದು ಎಲ್ಲ ಸಂಬಂಧಪಟ್ಟ ಇಲಾಖೆಗಳು ಇಮಿಡಿಯೇಟ್ ಆಗಿ ತೆರವುಗೊಳಿಸಿ ರೋಡ್ಸ್ ಎಲ್ಲ ಓಪನ್ ಮಾಡಿ ಕೊಟ್ಟಿದ್ದು. ಸದ್ಯಕ್ಕೆ ಈಗವರೆಗೆ ಯಾವುದು ಸಮಸ್ಯೆ ಸಮಸ್ಯೆ ಇಲ್ಲ, ಬಟ್ ಎರಡು ಮೂರು ದಿನ ಎಲ್ಲರೂ ಎಚ್ಚರಿಕೆಯಲ್ಲಿ ಇರಬೇಕು.
ಇದ್ರ ಬಗ್ಗೆ ಮಾಹಿತಿನ ಪಡ್ಕೊಳ್ಳೋಣ. ರವಿ, ನೋಡ್ತಾ ಇದ್ವಿ ಸ್ಪೆಷಲಿ ಧಾರಾಕಾರವಾಗಿ ಮಳೆ ಸುರಿದಂತ ಸಂದರ್ಭದಲ್ಲಿ ಈ ನದಿ ಪಾತ್ರದ ಜನರು, ಗುಡ್ಡಗಾಡು ಪ್ರದೇಶದಲ್ಲಿ ಇರುವಂತ ಜನರಿಗೆ ಮೇನ್ ಆಗಿ ಎಫೆಕ್ಟ್ ಆಗುವಂತದ್ದು, ಅವ್ರನ್ನೆಲ್ಲರನ್ನೂ ಕೂಡ ಸ್ಥಳಾಂತರ ಮಾಡ್ಲಾಯ್ತಾ?
ಆ ಪೃಥ್ವಿರಾಜ್, ಈಗಾಗಲೇ ಜಿಲ್ಲೆಯಲ್ಲಿ ಇರುವಂತಹ ಏನು ನದಿ ಪಾತ್ರದ ಜನರಾಗಿರ್ಬೋದು ಮತ್ತೆ ಆ ಬೆಟ್ಟಗುಡ್ಡಗಳೆಲ್ಲ ಪ್ರದೇಶದಂತಹ ಏರಿಯಾ ಆಗಿರ್ಬೋದು, ಆ ಜನರಿಗೂ ಕೂಡ ಈಗಾಗಲೇ ಜಿಲ್ಲಾಡಳಿತ ಸೂಚನೆಯನ್ನ ಕೊಟ್ಟಿತ್ತು. ಮತ್ತೆ ಆ ಬಹಿರಂಗವಾಗಿ ಜಿಲ್ಲಾಡಳಿತದ ಡಿ ಸಿ ಅವರು ಕೂಡ ಆ ಸಾಕಷ್ಟು ಮನ ಸಾಕಷ್ಟು ಬಾರಿ ಮನವಿಯನ್ನ ಕೂಡ ಮಾಡಿದ್ರು. ಜನರು ಯಾವುದೇ ಕಾರಣಕ್ಕೂ ಬೆಟ್ಟ ಪ್ರದೇಶಗಳಲ್ಲಿರುವಂತವರು ಅಲ್ಲಿಂದ ಸೇಫ್ ಆದಂತಹ ಜಾಗಗಳಿಗೆ ತೆರಳಬೇಕು, ಮತ್ತೆ ಆ ರೀತಿ ಆ ಪರಿಸ್ಥಿತಿ ಇರುವಂತಹ ಜನರು ಕೂಡ ಎಷ್ಟು ಸಾಧ್ಯನೋ ಅಷ್ಟು ಸುರಕ್ಷಿತ ಸ್ಥಳಗಳಿಗೆ ತಾವಾಗಿನೇ ಹೋಗ್ಲಿಕ್ಕೆ ಸಾಧ್ಯ ಆಗ್ಬೇಕು ಅನ್ನೋಂತಹ ಹಿನ್ನೆಲೆಯಲ್ಲಿ ಮನವಿಯನ್ನ ಮಾಡಿದ್ರು. ಹಾಗಾಗಿ ಜನರು ಕೂಡ ಸಾಕಷ್ಟು ಕಡೆ ಆ ತಾವಾಗಿನೇ ಸ್ವರ್ಜಿತವಾಗಿ ಅಲ್ಲಿಂದ ಶಿಫ್ಟ್ ಆಗಿದ್ದಂಥದ್ದು ಕೂಡ ಈಗ ಅನುಕೂಲ ಆಗಿರುವಂತದ್ದು. ಇಲ್ಲಿದ್ರೆ ಏನು ಕಳೆದ ಎರಡು ವರ್ಷಗಳಿಂದ ಎರಡ್ ಸಾವಿರದ ಹದಿನೆಂಟರಲ್ಲಾದಂತಹ ಅನಾಹುತಗಳಿರ್ತಿತ್ತು, ಆ ಅನಾಹುತ ಮತ್ತೆ ಮರುಕಳಿಸುತ್ತಾ ಅನ್ನಂತಹ ಒಂದು ಭಯದ ಸೃಷ್ಟಿನೂ ಪರಿಸ್ಥಿತಿನೂ ಕೂಡ ಸೃಷ್ಟಿ ಆಗ್ತಿತ್ತು. ಆದ್ರೆ ಜನರೇ ಈಗ ಸ್ಥಳಾಂತರ ಆಗಿರೋದ್ರಿಂದ ಒಂದಷ್ಟು ರಕ್ಷಣೆ ಮಾಡ್ಲಿಕ್ಕೆ ಜಿಲ್ಲಾಡಳಿತಕ್ಕೆ ಮತ್ತೆ ಎನ್ ಡಿ ಆರ್ ಎಫ್ ತಂಡಗಳಿಗೆ ಸಾಕಷ್ಟು ಅನುಕೂಲ ಆಗಿರುವಂತದ್ದು ಕೂಡ. ಆದ್ರೆ ಏನು ಕಾವೇರಿ ನದಿ ಉಕ್ಕಿ ಹರಿತಾ ಇದೆ, ಈ ಸಂದರ್ಭದಲ್ಲಿ ಸಾಕಷ್ಟು ಕಡೆಗಳಲ್ಲಿ flood ಆಗಿರುವಂತದ್ದು, ಅದರಲ್ಲೂ ಬಹಳ ಮುಖ್ಯವಾಗಿ ಆ ನಾಪೋಕ್ಲು ಸಮೀಪ ಆಗಿರ್ಬೋದು, ಕರಡಿಗೋಡು ಆಗಿರೋದು, ಆ ಎಲ್ಲ ಕೂಡ ಆ ಸಂಪೂರ್ಣವಾಗಿ ಗ್ರಾಮಗಳಿಗೆ ನೀರು ನುಗ್ಗಿರುವಂತದ್ದು, ರಸ್ತೆಗಳ ಮೇಲೆ ನೀರು ನುಗ್ಗಿರ ನೀರು ನುಗ್ಗಿರುವಂತದ್ದು ಕೂಡ ನಮಗೆ ಗೊತ್ತಾಗ್ತಿರೋಂಥದ್ದು. ಏನು ಆ ಈಗ ನಾವು ನೋಡ್ತಾ ಇದೀವಿ, ಆ ಮೂರ್ನಾಡು ಮತ್ತೆ ಬೆಟ್ಟಗೇರಿ ಪ್ರದೇಶ ಆಗಿರ್ಬೋದು, ಅಲ್ಲಿ ಸಂಪೂರ್ಣವಾಗಿ ಇಡೀ ರಸ್ತೆ ಬಂದಾಗಿದೆ, ಯಾವುದೇ ವಾಹನಗಳು ಕೂಡ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು Prithviraj.
Okay okay thank you Ravi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಾ ಚಿಕ್ ಚಿಕ್ಕಮಗಳೂರಿನಲ್ಲೂ.